ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಮೀನಾ ಯಾರು? ಈ ಕಡೆ ಲಕ್ಷ್ಮಿ ಗಾಬರಿ ಆಗಿದ್ಯಾಕೆ? ಆ ಕಡೆ ಸುಪ್ರೀತಾ ಹಾಗೆ ದಾಳ ಬೀಸ್ತಿದ್ದಾರೆ ಕಾವೇರಿ. ಓ ಮೈ ಗಾಡ್, ಏನಾಯಿತು, ಏನು ಕತೆ, ಇದೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಕಡೆ ಚಿಂಗಾರಿ ಸುಬ್ಬಿ ಅನ್ನೋ ಹೆಸರಲ್ಲಿ ವೈಷ್ಣವ್ ಮನೆ ಸೇರ್ಕೊಂಡಿದ್ದಾರೆ. ಈ ಕಡೆ ಗಂಗಕ್ಕಂಗೆ ಆಕ್ಸಿಡೆಂಟ್ ಮಾಡಿಸಿ ಅಜ್ಜಿನ ಕಾಲ್ಜಾರಿ ಬೀಳ್ಸೋ ರೀತಿ ಮಾಡಿ ಆ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ ಸುಬ್ಬಿ. ಸುಬ್ಬಿ ಎಂಟ್ರಿ ಕೊಡ್ತಿದ್ದಾರೆ. ಈಗ ಈ ಕಡೆ ಗಂಗಕ್ಕಂಗೆ ಅಡುಗೆಯಿಂದ ಗೇಟ್ ಪಾಸ್ ಕೈ ಕಾಲು ಮೂರ್ತದ. ಅದರ ನಡುವೆ ಈ ಕಡೆ ಸುಬ್ಬಿ ಎಲ್ರಿಗೂ ಕೂಡ ಹೊಟ್ಟೆ ತುಂಬ ರುಚಿ ರುಚಿಯಾದ ಊಟನ ರೆಡಿ ಮಾಡಿ ಹಾಕಿ, ತದನಂತರ ತನ್ನ ಅಜ್ಜಿ ಹೇಳ್ಕೊಟ್ಟಿರೋ ಕಷಾಯ ಅಂತ ಎಲ್ರಿಗೂ ಕೂಡ ಕುಡಿಸ್ತಾರೆ. ಅದರಲ್ಲಿ ನಿದ್ರೆ ಮಾತ್ರೆ ಹಾಕಿರೋದ್ರಿಂದ ಊಟ ಮಾಡ್ತಿದ್ದಾಗೆ ಎಲ್ರಿಗೂ ನಿದ್ರೆ ಬರುತ್ತೆ. ಬಟ್ ವೈಷ್ಣು ಮತ್ತು ಲಕ್ಷ್ಮಿ ಊಟ ಮಾಡಿಲ್ಲ, ಕಷಾಯ ಕುಡ್ತಿಲ್ಲ. ನಂತರ ಇಲ್ಲಿ ಲಕ್ಷ್ಮಿ ಅಡುಗೆ ಮಾಡಬೇಕಿದ್ರೆ ವೈಷ್ಣು ಬರ್ತಾನೆ. ನನ್ನ ಹೆಂಡತಿ ಹಾಗೆ ಹೀಗೆ ಅಂತ ಹೇಳಿ ಪ್ರೀತಿಯಿಂದ ಮಾತನಾಡಿಸ್ತಿರ್ತಾರೆ. ಆ ಟೈಮ್ಗೆ ಸುಬ್ಬಿ ಬಂದು ಕಷಾಯ ಅಂತ ಹೇಳಿ ಕೊಟ್ಟರೆ, ಈ ಕಡೆ ವೈಷ್ಣವಣ್ಣ ನೀವು ಅಂದಾಗ, ಇಲ್ಲ ನಾನು ಕುಡಿಯೋದಿಲ್ಲ, ಊಟ ಮಾಡೋದಿಲ್ಲ ನಾನು ಅಂತಾರೆ. ಈ ಕಡೆ ಸ್ಟೋರ್ ರೂಮನ್ನು ಕ್ಲೀನ್ ಮಾಡಿ ಹೋಗಿ ಅಂತ ಹೇಳಿ ವೈಷ್ಣವ್ನ ಕಳ್ಸೋಕೆ ಸುಬ್ಬಿ ಮುಂದಾಗ್ತಾಳೆ. Because Lakshmi ಹತ್ರ ಸತ್ಯ ಬಾಯ್ ಬಿಡಿಸ್ಬೇಕು ಅಂತ. ಆದರೆ ಏನು ಮಾಡೋದು, ವೈಷ್ಣವ್ ಜಿಲ್ಲೆ ಹುಳ ಓಡಿಸೋದಕ್ಕೆ ಸ್ಟೋರ್ ರೂಮ್ಗೆ ಹೋಗೋಕ್ಕೂ ಮೊದಲೇ ಬಿಕ್ಕಳಿಕೆ ಶುರುವಾಗುತ್ತೆ. ಲಕ್ಷ್ಮಿ ಕೈಯಲ್ಲಿರೋ ಕಷಾಯನ ಅವ್ರು ಕೊಡ್ತಾರೆ. ಅದರಲ್ಲಿ ಮತ್ತೆ ಬರೋ ಔಷಧಿನ ಮಿಕ್ಸ್ ಮಾಡಿರ್ತಾರೆ ಚಿಂಗಾರಿ. ಅದೇ ಕಾಣಿಕೆ ವೈಷ್ಣವ್ಗೆ ಮತ್ತೆ ಇರುತ್ತೆ. ಲಕ್ಷ್ಮಿನ ಕರ್ಕೊಂಡು ಹೊರಗಡೆ ವಾಕ್ ಹೋಗೋಣ ಅಂತ ಬರ್ತಾರೆ. ಚಿಂಗಾರಿ ಪ್ಲಾನ್ ಫ್ಲಾಪ್ ಆಗುತ್ತೆ. ನಂತರ ಹೊರಗಡೆ ಬರ್ತಿದ್ದಾಗ ಇಲ್ಲಿ ವೈಷ್ಣವ್ನ ನಡವಳಿಕೆ ತುಂಬಾನೇ ವ್ಯತ್ಯಾಸ ಇದೆ. ಇದು ಲಕ್ಷ್ಮಿ ಗೊತ್ತಾಗ್ತದೆ, ಯಾಕೆ ರೀತಿ ಆಡ್ತಿದ್ದಾರೆ ಅಂತ ಹೇಳಿ ಅನ್ನಿಸ್ತದೆ. ಪಾನಿಪುರಿ ಅಂಗಡಿಗೆ ಹೋಗಿದ್ದೆ, ಓಪನ್ ಮಾಡಿಸಿ ಕದ್ದು ಈ ಕಡೆ ಲಕ್ಷ್ಮಿನೇ ಪಾನಿಪುರಿ ಮಾಡಿಕೊಟ್ಟು ವೈಷ್ಣವ್ ತಿಂತಿದ್ರೆ ಅದನ್ನೆಲ್ಲಾನು ಕೂಡ ಕದ್ದು ಕದ್ದು ಕೀರ್ತಿ ಕೂಡ ತಿಂತಿದ್ದಾಳೆ. Because ಅವರಿಬ್ಬರು ಹೋಗಿದ್ದನ್ನ ನೋಡಿದ್ದೆ ಕೀರ್ತಿ ಕೂಡ ಅಲ್ಲಿ ಎಂಟ್ರಿ ಕೊಡ್ತಾಳೆ. ಕೀರ್ತಿ ಮತ್ತು ವೈಷ್ಣವ್ ಇಬ್ಬರು ಕೂಡ ನಲ್ಲಚ್ಚಿ ನಲ್ಲಚ್ಚಿ ಲಚ್ಚಿ ನಾನು ಇಷ್ಟಪಡ್ತೀನಿ, ನಾನು ಇಷ್ಟಪಡ್ತೀನಿ ಅಂತ ಹೇಳಿ ಫೈಟ್ ಆಡ್ತಿದ್ದಾರೆ. ಈ ಕಡೆ ವೈಷ್ಣವ್ ನನ್ನ ಹೆಂಡತಿ ಲಕ್ಷ್ಮಿ ಅಂತ ಹೇಳಿದರೆ, ಆ ಕಡೆ ಕೀರ್ತಿ ನನ್ನ ಪ್ರೀತಿಯ ಫ್ರೆಂಡ್ ಲಚ್ಚಿ ಅಂತ ಹೇಳ್ತಿದ್ದಾರೆ. ಇಬ್ಬರು ಕೂಡ ಕಾಂಪಿಟೇಷನ್ಗೆ ಇಳಿತಾರೆ. ಇಬ್ಬರು ಕೂಡ ಮಗುವಲ್ಲಿ ಮಗು ಆಗ್ಬಿಟ್ಟಿದ್ದಾರೆ. ಈ ಕಡೆ ವೈಷ್ಣವ್ ಮತ್ತಿರೋದ್ರಿಂದ, ಆ ಕಡೆ ಕೀರ್ತಿಗೆ ಬುದ್ಧಿ ಭ್ರಮಣೆ ಆಗಿರೋದ್ರಿಂದ ಇಬ್ಬರು ಕೂಡ ಹೋಗಿದೆ ಬೈಕ್ನ ಮೊದಲು ಮುಟ್ಟಿಸ್ಬೇಕು. ಅಷ್ಟರಲ್ಲಿ ಕೀರ್ತಿ ಹೋಗಿ ಮುಟ್ಟಿಸಿ ಲಕ್ಷ್ಮಿಗೆ ನಾನೇ ಇಷ್ಟ ಅಂತ ಹೇಳ್ತಿದ್ರೆ ವೈಷ್ಣವ್ ನಿಂತಲ್ಲೇ ಓಡ್ತಿದ್ದಾರೆ. ತದನಂತರ ತಾನು ಕೂಡ ಓಡ್ ಬಂದು, ಇದು ಚೀಟಿಂಗ್ ಚೀಟಿಂಗ್, ನೀನು ಇಲ್ಲಿಗೆ ಓಡ್ ಬಂದಿದ್ಯಾ, ನಾನು ಅಲ್ಲೇ ಇದ್ದೀನಿ, ಲಕ್ಷ್ಮಿ ನನ್ನ ಹೆಂಡತಿ, ನನ್ನಂದರೆ ತುಂಬ ಇಷ್ಟ. ಹಾಗೆ ಇಬ್ಬರು ಕೂಡ ಗಲಾಟೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಲಕ್ಷ್ಮಿ ಕೂಡ ಬರ್ತಾರೆ. ಲಕ್ಷ್ಮಿ ಕೂಡ ಬಂದದೆ, ಏನದು ಸಾಕು ನಿಲ್ಸ ನಿಮ್ಮಿಬ್ರು ಗಲಾಟಿನ ಅಂತ ಹೇಳ್ತಿದ್ದಾರೆ. ಇಲ್ಲಿ ಲಚ್ಚಿ ನನಗೆ, ಲಚ್ಚಿ ನಿನಗೆ, ಲಚ್ಚಿ ನನಗೆ ಅಂತ ಹೇಳಿ ಇಬ್ಬರು ಗಲಾಟೆ ಮಾಡ್ತಿದ್ರೆ ಅದಕ್ಕೆ ಸಾಕ್ಷಿ ಆಗೋದು ಇಲ್ಲಿ ವಿಧಿ ಲವರ್ ಬಂದದೆ ಏನು ಮಾಡ್ತಿದ್ದಾರೆ ಈ ಮೂರು ಜನ ಅಂತ ಅಬ್ಸರ್ವ್ ಮಾಡಿದ್ರು. ಜೊತೆಗೆ ವೈಷ್ಣವ್ ಕೀರ್ತಿ ಆಡ್ತಿರೋ ಹುಚ್ಚಾಟು ಮಕ್ಕಳಾಟನ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ವಿಧಿಗೆ ಕಾಲ್ ಮಾಡಿದ್ರೆ ವಿಧಿ ಕಾಲ್ ಪಿಕ್ ಮಾಡ್ತಿಲ್ಲ. ತದನಂತರ ಈ ಕಡೆ ಮನೆಗೆ ಬರೋಕ್ಕೂ ಮುನ್ನ ಈ ಕಡೆ ಕೀರ್ತಿನ ಕಾರುಣ್ಯ ಅವ್ರ ಮನೆಗೆ ಬಿಡೋಕೆ ಅಂತ ಲಕ್ಷ್ಮಿ ಕರ್ಕೊಂಡು ಬರ್ತಾಳೆ. ಈ ಕಡೆ ವೈಷ್ಣು ಮತ್ತು ಕೀರ್ತಿ ಅಲ್ಲೂ ಕೂಡ ಗಲಾಟೆ ಮಾಡ್ತಿದ್ದಾರೆ. ಲಕ್ಷ್ಮಿ ಮಾತಾಡಬಾರ್ದು ಅಂತ ಹೋಗಿದೆ ಕಾರುಣ್ಯ ಅವ್ರ ಹತ್ರ ಹೋಗಿ ಮಾತನಾಡ್ತಿದ್ದಾರೆ. ಆದರೆ ನಡುವೆ ಈ ಕಡೆ ವೈಷ್ಣವ್ ಅಮ್ಮ ಅಂದರೆ ಹೇಗೆ ಅಲ್ವಾ, ಅಮ್ಮ ಯಾವತ್ತೂ ಕೂಡ ನಾವು ಹೇಳೋಕ್ಕೂ ಮುನ್ನನೇ ಎಲ್ಲನೂ ಕೂಡ ಅರ್ಥ ಮಾಡ್ಕೋತಾಳೆ, ನಮ್ಮ ಮನಸ್ಸು ಇಚ್ಛೆನ ಅರ್ಥ ಮಾಡಿಕೊಂಡು ನಮ್ಮನ್ನ ಎಷ್ಟು ಕಾಳಜಿ ಮಾಡ್ತಾಳೆ ಅಲ್ವಾ ಅಂತಿದ್ರೆ ನನಗೆ ಮಾಮ ಇಲ್ಲ ಅಂತ ಕೀರ್ತಿ ಹೇಳಿದ್ರೆ ಕಾರುಣ್ಯ ಆಂಟಿ ಇದ್ದಾರಲ್ವಾ ಅಂದಾಗ ಅದು ಕಾರುಣ್ಯ ಆಂಟಿ, ಕಾರುಣ್ಯ ಆಂಟಿ ನನ್ನ ಮಾಮ್ ಅಲ್ಲ ಅಂದಾಗ ಏನು ಅಂತ ಕನ್ಫ್ಯೂಷನ್ ಆಗುತ್ತೆ ವೈಷ್ಣವ್ಗೆ. ತದನಂತರ ಈ ಕಡೆ ನನಗೆ ಕೇರ್ಟೇಕರ್ ಇದ್ರು ಮೀನಾ ಅಂತ, ಆ ಮೀನಾ ಅನ್ನೋರು ತುಂಬ ಚೆನ್ನಾಗಿ ನೋಡ್ಕೋತಿದ್ರು ಅಂದಾಗ ಮೀನಾನ ಯಾರದು ಎಲ್ಲಿ ಅಂದಾಗ ಅದೇ ನಾನು ಸಿಕ್ಕಿದ್ನಲ್ವ ಲಚ್ಚಿಗೆ ಅಲ್ಲಿ ಅದೇ ಸೆಂಟರಲ್ಲಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಮೀರಾ ಯಾರು ಮೀನಾ ಯಾರು ಅನ್ನೋ ಪ್ರಶ್ನೆ ಇಲ್ಲಿ ತಲೆಯಲ್ಲಿ ಗೆರ್ರ ಅಂತ ಹೊಡಿತದ ವೈಷ್ಣವ್ಗೆ. ಅದರ ನಡುವೆ ಈ ಕಡೆ ಕಾರುಣ್ಯ ಅವ್ರು ಬಂದಿದ್ದೆ ಕೀರ್ತಿ ಯಾಕೆ ಕಣ್ತಪ್ಸಿ ಹೋದೆ ಬಾಯ್ಲಿ ಅಂತ ಕರ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಲಕ್ಷ್ಮಿ ಬಂದಿದ್ದ ಈ ಕಡೆ ವೈಷ್ಣವ್ ಮೀನಾ ಯಾರು, ಕೀರ್ತಿ ಮೀನಾ ಬಗ್ಗೆ ಮಾತಾಡ್ತಿದ್ರಲ್ಲ ಯಾರೀ ಮೀನಾ ಅಂತ ಪ್ರಶ್ನೆ ಮಾಡ್ತಿದ್ದಾಗ ಈ ಕಡೆ ಲಕ್ಷ್ಮಿಗೆ ಅನ್ಸೋದು ಇದು ಕೀರ್ತಿ ಕೇರ್ಟೇಕರ್ ಅಲ್ವಾ, ಕೀರ್ತಿ ಅವರು ಮೀನಾ ಬಗ್ಗೆ ಹೇಳಿದ್ರ ಏನಪ್ಪ ಮಾಡುದು ಅಂತ ತಲೆ ಕೆಟ್ಟು ಹೋಗುತ್ತೆ. ನಂತರ ಮನೆಗೆ ಬರ್ತಿದ್ದಾಗೆ ಈ ಕಡೆ ವೈಷ್ಣವ್ ಗಾರ್ಡನಲ್ಲಿ ಕೂತ್ಕೊಂಡು ನನ್ನ ಅಮ್ಮ ನನಗೆ ನಂಬಿಕೆ ದ್ರೋಹ ಮಾಡಿಬಿಟ್ರು, ಬೆನ್ನಿಗೆ ಚೂರಿ ಹಾಕ್ಬಿಟ್ರು, ಅಮ್ಮ ನನಗೆ ಎಷ್ಟು ಕಾಳಜಿ ಮಾಡ್ತಾರೆ, ಪ್ರೀತಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅವ್ರು ನನಗೆ ಮೋಸ ಮಾಡಿದ್ರು. ಆದರೆ ನೀವು ಹಾಗಲ್ಲ ಕಣ್ರಿ, ನಿಜವಾಗ್ಲೂ ನೀವು ತುಂಬಾ ನಂಬಿಕಸ್ಥರು, ನಾವು ಯಾವತ್ತೂ ನನಗೆ ಸುಳ್ಳು ಹೇಳೋದಿಲ್ಲ, ನಂಬಿಕೆ ದ್ರೋಹ ಮಾಡೋದಿಲ್ಲ ಅಂತ ಅದನ್ನು ಹೇಳ್ತಿದ್ದಾಗೆ ಲಕ್ಷ್ಮಿಗೆ ಗಿಲ್ಟ್ ಫೀಲ್ ಆಗತ್ತಾ. ಕೀರ್ತಿ ವಿಷಯದಲ್ಲಿ ಆತ್ಮ ಬಂದಿದೆ ಅಂತ ಹೇಳಿ ಸುಳ್ಳು ಹೇಳಿದ್ದು, ನಾಟಕ ಮಾಡಿದ್ದು ಎಲ್ಲವೂ ಕೂಡ ನೆನಪಾಗುತ್ತೆ. ಈ ಕಡೆ ವೈಷ್ಣವ್ ಹತ್ರ ಸತ್ಯ ಹೇಳ್ಬಿಡೋಣ, ಅವ್ರು ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದಾರೆ, ನಂಬಿಕೆನ ಹುಸಿಗೊಳಿಸೋದು ಬೇಡ ಅಂತ ಹೇಳಿ ತೀರ್ಮಾನ ಮಾಡಿದ ಲಕ್ಷ್ಮಿ, ಅದು ನಾನು ನಿಜವಾಗ್ಲೂ ಕೂಡ ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಾಗಿದೆ. ಕೀರ್ತಿ ದವ್ವನ ಆತ್ಮ ನನ್ನ ಮೈ ಮೇಲೆ ಬಂದಿರಲಿಲ್ಲ, ಆದರೆ ಅತ್ತೆ ಹತ್ರ ಸತ್ಯ ಬಾಯಿ ಬಿಡಿಸ್ಬೇಕು ಅನ್ನೋ ಕಾರಣಕ್ಕೆ ಕೀರ್ತಿಗೆ ಯಾರು ಮಾಡಿದ್ದು ಆ ರೀತಿ ಅನ್ನೋದನ್ನು ತಿಳ್ಕೋಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ನಾಟಕ ಮಾಡಿದೆ, ಕೀರ್ತಿ ದೆವ್ವ ಮೈ ಮೇಲೆ ಬಂದಿದೆ ಅಂತ, ದಯವಿಟ್ಟು ನನಗೆ ಕ್ಷಮಿಸಿ ಅಂತಿದ್ರೆ ಅಷ್ಟರಲ್ಲಿ ವೈಷ್ಣವ್ ನಿದ್ರೆಗೆ ಜಾರೆ ಬಿಡ್ತಾನೆ. ನಂತರ ಮಲ್ಕೊಂಡ್ರ ಅಂತ ಅನ್ಕೊಂಡಿದ್ದೆ, ಲಕ್ಷ್ಮಿನೇ ಅಲ್ಲೂ ಕೂಡ ಮಲ್ಕೊಂಡ್ಬಿಡ್ತಾಳೆ. ತದನಂತರ ಬೆಳಗ್ಗೆ ಆಗ್ತಿದ್ದಾಗೆ ಕಣ್ಬಿಟ್ಟು ನೋಡಿದ್ರೆ ಇಡೀ ಮನೆ ಮಂದಿ ಕಣ್ಮುಂದೆ ಬಂದು ನಿಂತಿದ್ದಾರೆ. ಏನಪ್ಪಾ ಇದು ಅನ್ಕೊಳ್ಳೋಷ್ಟರಲ್ಲಿ ಏನಿದು ಇಬ್ರು ಕೂಡ ಮನೇಲಿ ಎಲ್ಲಿ ಹುಡುಕಿದ್ರು ಕಾಣಿಯಾಗಿ ಇಲ್ಲಿ ಬಂದು ಮಲ್ಕೊಂಡಿದ್ರಲ್ಲ, ಏನಿದು ರಾತ್ರಿ ಎಲ್ಲ ನಮ್ಗೆ ಹೇಗೆ ನಿದ್ರೆ ಬಂತು ಅಂತಾನೆ ಗೊತ್ತಿಲ್ಲ.
ನೀವೇನು ಎಚ್ಚರ ಆಗಿದೆ ಇಲ್ಲಿ ಬಂದಿದ್ದೀರಾ ಅಂತ ಕೇಳ್ತಿದ್ದಾಗೆ ಈ ಕಡೆ ವೈಷ್ಣವ್ ನಾಚ್ಕೊಂಡು ಒಳಗಡೆ ಹೋಗ್ಬಿಡ್ತಾರೆ. ನಂತರ ಈ ಕಡೆ ಗಂಗಕ್ಕ ಮತ್ತೆ ಸುಪ್ರೀತಾ, ಲಕ್ಷ್ಮಿ ಮೂವರು ಮಾತಾಡಿದ್ದಾರೆ. ಇಲ್ಲಿ ಗಂಗಕ್ಕ ಮಾತ್ರ ಏನದಲ್ಲ ಅಂದಾಗ ಅದು ಏನಾಯ್ತು ಅಂತ ಗೊತ್ತಿಲ್ಲ. ವೈಷ್ಣವರು ತುಂಬಾನೇ ಒಂದ್ ರೀತಿ ಮತ್ತೆ ಬರೋರಾಗೆ ನಡ್ಕೋತಿದ್ರು ಅಂದಾಗ ವೈಷ್ಣವಣ್ಣ ಕುಡಿಯೋದಲ್ವಲ್ಲ ಅಂತ ಗಂಗಕ್ಕ ಹೇಳಿದಕ್ಕೆ ಹೌದು ಕುಡಿಯೋದಿಲ್ಲ, ಆದ್ರೂ ಕೂಡ ಅವರ ವರ್ಸೆ ತುಂಬಾನೇ ಬದಲಾಗಿತ್ತು, ಕುಡ್ದವ್ರ ಥರನೇ ಬಿಹೇವ್ ಮಾಡ್ತಿದ್ರು ಅಂದಾಗ ಯಾವಾಗ ಏನು ಅಂದಾಗ ಅವ್ರು ಅಡುಗೆ ಮನೆಗೆ ಬಂದರು ಆಗ ಚೆನ್ನಾಗೇ ಇದ್ರು, ಯಾವಾಗ ಕಷಾಯ ಕುಡಿದ್ರು ಆಗಿದ್ದ ಈ ರೀತಿ ಆಡಿದ್ರು ಅಂದಾಗ ಹಾಗಿದ್ರೆ ಕಷಾಯದಲ್ಲಿ ಏನೋ ಮಿಕ್ಸ್ ಆಗಿರಬೇಕು ಅಂತ ಹೇಳ್ತಾರೆ ಗಂಗಕ್ಕ. ಫೈನಲಿ ಅನುಮಾನ ಬಂದೇ ಬಿಡುತ್ತೆ. ಆ ಕಡೆ ಕಾವೇರಿ ಅವರಂತೂ ಈ ಕಡೆ ಹೇಗಾದರೂ ಮಾಡಿದ್ದೆ ನೆಮ್ಮದಿ ಸೆಂಟರ್ಗೆ ಹೋಗ್ಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ. ಅಷ್ಟ್ರಲ್ಲಿ ಚಿಂಗಾರಿ ಬಂದಿದೆ, ನಮ್ಮ ಪ್ಲಾನ್ ಫ್ಲಾಪ್ ಆಯಿತು ಅಂತ ಹೇಳಿದ ತಕ್ಷಣ ಈ ಕಡೆ ರೆಬಲ್ ಆಗ್ತಾರೆ ಕಾವೇರಿ. ಒಂದು ಹೇಳಿದ್ರೆ ಎರಡು ಮಾಡ್ತೀಯಲ್ಲ, ಕೆಲಸ ಮಾಡು ಅಂದರೆ ಅವರಿಬ್ಬರಿಗೆ ರೊಮ್ಯಾನ್ಸ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ಯಾ ಅಂತ ಕೇಳ್ತಿದ್ದಾರೆ, ಬೈತಿದ್ದಾರೆ. ಜೊತೆಗೆ ಸರಿ ಆಯಿತು, ನನಗೆ ಇನ್ನೊಂದು ಫೋನ್ ಬೇಕು ಅಂತ ಹೇಳಿ ಫೋನ್ ತಗೋತಾರೆ. ಅದರ ನಡುವೆ ನೆಮ್ಮದಿ ಸೆಂಟರ್ಗೆ ಹೋಗಬೇಕು ಅಂತ ಹೇಳಿ ಆ ಚಿನ್ನಮ್ಮ ಹತ್ರ ಹೋಗಿ ಆ ಒಂದು ಕೈಯಿನ ಯುದ್ಧ, ಮುಷ್ಟಿ ಯುದ್ಧನ ಮಾಡೋದ್ರ ಮುಖಾಂತರ ಚೆನ್ನಮ್ಮನ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ. ಬಟ್ ಚೆನ್ನಮ್ಮ ಆ ಒಂದು ಟಾಸ್ಕಲ್ಲಿ ಗೆಲ್ಲೋದ್ರ ಮುಖಾಂತರ ಇಲ್ಲಿ ಕಾವೇರಿಗೆ ಯಾವುದೇ ಕಾರಣಕ್ಕೂ ಹೆಲ್ಪ್ ಮಾಡೋದಿಲ್ಲ ಅಂತಾರೆ. Because ಆಕೆ ಅತ್ತೆನ ಸಾಯಿಸ್ ಬಂದಿರೋಳು, ಸೊಸೆಗೆ ಹಿಂಸೆ ಮಾಡೋ ಯಾರು ಕಂಡ್ರೂ ಆಗಲ್ಲ. ಈ ಕಡೆ ಕಾವೇರಿ ಕೂಡ ಸೊಸೆನ ಸಾಯಿಸೋಕೆ ಹೋಗಿದ್ರಿಂದಾಗಿ ಈ ಕಡೆ ಚೆನ್ನಮ್ಮಂಗೆ ಆಕೆ ಕಂಡ್ರೇನೆ ಆಗೋದಿಲ್ಲ, ಹಾಗಾಗಿ ಕೈ ಕೊಡ್ತಾರೆ. ತದನಂತರ ಈ ಕಡೆ ಸುಪ್ರೀತಾಗೆ ಕಾವೇರಿ ಕಾಲ್ ಮಾಡ್ತಾರೆ. ಏನ್ ಸುಪ್ರೀತಾ, ಆರಾಮಾಗಿದ್ಯಾ? ಕೀರ್ತಿ ವಿಷಯ ಹೇಳಬೇಕು ಅನ್ಕೊಂಡಿದ್ದೀನಿ, ನೀ ನನ್ನ ಹತ್ರ ಬಂದರೆ ಕೀರ್ತಿ ಸತ್ಯ ನಿನಗೆ ಗೊತ್ತಾಗತ್ತೆ ಅಂತ ಹೇಳಿ ಕೀರ್ತಿ ದಾಳನ ಬೀಸ್ತಿದ್ದಾರೆ ಈ ಕಡೆ ಸುಪ್ರೀತಾ ಮೇಲೆ. ಸುಪ್ರೀತಾ ಶಾಕ್ ಆಗಿದೆ. ಕಾವೇರಿಯನ್ನ ನೋಡೋದಕ್ಕೆ ಜೈಲಿಗೆ ಹೋಗ್ತಿದ್ರೆ ಮನೆಯಲ್ಲಿ ಲಕ್ಷ್ಮಿ ಮುಂದೆ ವೈಷ್ಣು ಯಾರೀ ಮೀನಾ, ಮೀನಾ ಏನಾಗಬೇಕು ಕೀರ್ತಿಗೆ, ಕೀರ್ತಿಗೂ ಮೀನಾಗೂ ಸಂಬಂಧ ಏನು ಅನ್ನೋ ಪ್ರಶ್ನೆಯನ್ನ ಮುಂದಿಡ್ತಿದ್ದಾನೆ ವೈಷ್ಣು. ಈ ಕಡೆ ಲಕ್ಷ್ಮಿಗೆ ಏನ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹಾಗಿದ್ರೆ ಫೈನಲಿ ಮೀನಾ ಅನ್ನೋರ ಎಂಟ್ರಿ ಆಗೋದ್ರ ಜೊತೆಗೆ ಈ ಕಡೆ ಕೀರ್ತಿಯ ಸತ್ಯ ಬಟ ಬಯಲಾಗತ್ತ, ಏನಾಗಬಹುದು ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್.